ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. Power number magical square ಹಾಕಿ ನಾವು ಪವರ್ ನಂಬರನ್ನು ತೆಗೆಯೋದನ್ನು ನೋಡಿದ್ವಿ. ಮ್ಯಾಜಿಕಲ್ ಸ್ಕ್ವೇರೇ ಯಾಕೆ ಹಾಕಬೇಕು ಅನ್ನೋದು ಕೆಲವರ ಪ್ರಶ್ನೆ ಇತ್ತು ಕಮೆಂಟಲ್ಲಿ. ಹಾಗೆಯೇ ನಾವು date of birth ಕ್ಯಾಲ್ಕುಲೇಷನ್ ಮಾಡಿಬಿಟ್ರೆ ಸಿಕ್ಬಿಡುತ್ತಲ್ಲ ಅಂತ. ಹೌದು, ಡೇಟ್ ಆಫ್ ಬರ್ತನ್ನು ಟೋಟಲ್ ಮಾಡಿದ್ರೆ ನಮಗೆ ಪವರ್ ನಂಬರ್ ಸಿಗುತ್ತೆ. ಅದನ್ನೇ ಡೆಸ್ಟಿನಿ ನಂಬರ್ ಅಂತ ಕೂಡ ಹೇಳ್ತಾರೆ. ಡೆಸ್ಟಿನಿ ನಂಬರು ಹೌದು, ಪವರ್ ನಂಬರು ಹೌದು. ಸರಿ, ಇಲ್ಲಿ ನಾವು ಒಂದು ಡಿಫ್ರೆನ್ಸನ್ನು ನೋಡಬೇಕು. ಡೆಸ್ಟಿನಿ ನಂಬರನ್ನು ತೆಗೆಯೋದಿದ್ರೆ ಡೇಟ್ ಆಫ್ ಬರ್ತನ್ನು ಕ್ಯಾಲ್ಕುಲೇಟ್ ಮಾಡಿ ಕೊನೆಯಲ್ಲಿ ಏನು ಬರುತ್ತೆ ಅಂಕೆ ಅದನ್ನು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿದ್ರೆ ಡೆಸ್ಟಿನಿ ನಂಬರ್ ಬರುತ್ತೆ. ಓಕೆ, ಇದು ಏನು ಡೇಟ್ ಆಫ್ ಬರ್ತ್ನ ಅಷ್ಟನ್ನೇ ಕ್ಯಾಲ್ಕುಲೇಟ್ ಮಾಡಿದ್ರೆ ಸಾಕು, ಡೆಸ್ಟಿನಿ ನಂಬರ್ ಸಿಕ್ತು, ಮುಗೀತು, ಕೆಲಸ ಮುಗೀತು. ಕೆಲವೇ ಸೆಕೆಂಡ್ಗಳಲ್ಲಿ ಕೆಲಸ ಮುಗ್ದೋಗುತ್ತೆ. ಬಟ್ magical square ಹಾಕೋ ಉದ್ದೇಶ ಏನು? ಉದ್ದೇಶ ಏನು ಅಂತಂದರೆ ಪವರ್ ನಂಬರನ್ನು ಅರ್ಥ ಮಾಡ್ಕೊಳ್ಳೋದು. ಪವರ್ ನಂಬರ್ಗೂ ಡೆಸ್ಟಿನಿ ನಂಬರ್ಗೂ ನಂಬರ್ ಅದೇ ಬಂದರೂ ಸಹ ತಿಳ್ಕೊಳ್ಳೋ ವಿಷಯದಲ್ಲಿ, ಅರ್ಥ ಮಾಡ್ಕೊಳ್ಳೋ ವಿಷಯದಲ್ಲಿ ವ್ಯತ್ಯಾಸ ಇದೆ. ಡೆಸ್ಟಿನಿ ನಂಬರ್ ಅದು ಬೇರೆ ಥರ ಆಗತ್ತೆ ನಾವು ಅರ್ಥೈಸ್ಕೊಂಡ್ರೆ, ಪವರ್ ನಂಬರ್ ಅರ್ಥೈಸ್ಕೊಂಡ್ರೆ ಬೇರೆ ಆಗತ್ತೆ. ಅದಕ್ಕೆ ಉತ್ತರ ಒಂದೇ ಬಂದ್ರೂ ಪವರ್ ನಂಬರ್ ಬೇರೆ ರೀತಿಯಲ್ಲಿ ಜೀವನದಲ್ಲಿ ಕೆಲಸ ಮಾಡುತ್ತೆ, ಡೆಸ್ಟಿನಿ ನಂಬರ್ ಜೀವನದಲ್ಲಿ ಬೇರೆ ರೀತಿ ಕೆಲಸ ಮಾಡುತ್ತೆ. ಇಲ್ಲಿ ಡೆಸ್ಟಿನಿ ನಂಬರ್ ಬಗ್ಗೆ ಹೇಳಲಾಗ್ತಾ ಇಲ್ಲ. ಅದಕ್ಕೆ ಡೇಟ್ ಆಫ್ ಬರ್ತ್ನ ಕ್ಯಾಲ್ಕುಲೇಟ್ ಮಾಡಿ ಲಾಸ್ಟಲ್ಲಿ ಏನು ಬರುತ್ತೆ ಅದನ್ನು ಒಂದು ತರ್ಟಿ ಸೆಕೆಂಡ್ಸಲ್ಲೇ ನಾವು ಕೆಲಸ ಮುಗಿಸಿ ಇಲ್ಲಿ ಹೋಗ್ತಾ ಇಲ್ಲ. ಆದರೆ ಪವರ್ ನಂಬರನ್ನು ತೆಗೆಯೋದ್ರ ಹಿಂದೆ, magical square ಹಿಂದೆ ಒಂದು ಉದ್ದೇಶ ಇದೆ. ಏನಂತಂದರೆ magical square ಹಾಕಿದಾಗ ಓ ಈ ಈ ರೀತಿಯಲ್ಲೂ ನಾವು ಸೇಮ್ ನಮ್ಮ ಡೇಟ್ ಆಫ್ ಬರ್ತನ್ನು ಕ್ಯಾಲ್ಕುಲೇಟ್ ಮಾಡಿದಾಗೂ ಏನು ನಂಬರ್ ಬರುತ್ತೆ, ಈ ಈ ರೀತಿ ಹಾಕಿದಾಗಲೂ ಒಂದು ಸ್ಕ್ವೇರಲ್ಲಿ ಸೇಮ್ ನಂಬರ್ ಬರುತ್ತಲ್ಲ ಅನ್ನುವಂಥ ಮ್ಯಾಜಿಕ್ ನಮ್ಗೆ ಗೊತ್ತಾಗುತ್ತೆ. ನಮ್ಮ ಪವರ್ನ ಅರಿವಾಗತ್ತೆ, ನಮ್ಮ ಡೇಟ್ ಆಫ್ ಬರ್ತಲ್ಲಿರುವಂತಹ ಶಕ್ತಿಯ ಅರಿವಾಗತ್ತೆ. ಇಲ್ಲಿ ನಮ್ಮ ಪವರನ್ನು, ನಮ್ಮೊಳಗಿರೋ ಪವರನ್ನು ಕಂಡುಕೊಳ್ಬೇಕಾಗಿರೋದ್ರಿಂದ ಅದನ್ನು ಹೆಚ್ಚಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಯಶಸ್ಸಿನತ್ತ ಸಾಗೋದ್ರಿಂದ ನಮಗೆ ಆ ರೀತಿ ಮ್ಯಾಜಿಕಲ್ ಸ್ಕ್ವೇರನ್ನು ಹಾಕ್ಕೋಬೇಕಾಗಿದೆ. ಅದಕ್ಕೆ ಯಾರ್ಯಾರು ನಾನು ಡೆಸ್ಟಿನಿ ನಂಬರ್ ತಗೊತೀನಿ, ಡೇಟ್ ಆಫ್ ಬರ್ತ್ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಡೆಸ್ಟಿನಿ ತಗೊಂಡು ನಂಬರ್ ಇರ್ತೀನಿ, ನನಗೆಲ್ಲ magical square ಬೇಡ ಅನ್ನೋರು ಹಾಗೇ ಇರ್ಬೋದು, ಅವರಿಗೆ ಯಾವುದೇ ಒತ್ತಾಯ ಇಲ್ಲ.
ಹಾಗೆಯೇ ಯಾರು ಸ್ವಯಂನಲ್ಲಿರುವಂತಹ ಪವರನ್ನು ಅರ್ಥ ಮಾಡಿಕೊಂಡು ಸ್ವಯಂನಲ್ಲಿರುವಂತಹ ಒಂದು ವಿಶೇಷತೆಗಳನ್ನ ತಿಳ್ಕೊಂಡು ಗುರಿಯತ್ತ ಮುನ್ನಡಿಬೇಕು ಅನ್ನೋರಿದ್ದರೆ ಅವರು magical square ಹಾಕಿ, ಆಗ ನಮ್ಮ ಡೇಟ್ ಆಫ್ ಬರ್ತಲ್ಲಿರುವಂತಹ ಪವರ್ ನಮಗೆ ಗೊತ್ತಾಗುತ್ತೆ. ಆ ನಂತರ ಆ ಪವರ್ ನಂಬರ್ ಏನು ಬಂದಿರುತ್ತೋ ಅದನ್ನು ತಿಳ್ಕೊಂಡು ಆ ರೀತಿ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಯಶಸ್ಸು ಸಾಧ್ಯ ಆಗತ್ತೆ. ಅದು ನಮ್ಮನ್ನು ಒಂದು ಕರೆಕ್ಟ್ ಆದಂಥ ದಿಕ್ಕಿಗೆ ಕರ್ಕೊಂಡೋಗುತ್ತೆ. ಇಲ್ಲಿ ಅದಕ್ಕೆ ಡೆಸ್ಟಿನಿ ನಂಬರ್ ಬಗ್ಗೆ ಇನ್ಯಾವುದಾದ್ರೂ ವಿಡಿಯೋದಲ್ಲಿ ಮಾತನಾಡುತ್ತೆ. ಅದಕ್ಕೆ ಇದು ಓನ್ಲಿ ಪವರ್ ನಂಬರ್ ಬಗ್ಗೆ ಮಾತಾಡ್ತಿರೋದು. ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಬೇರೆ ರೀತಿಯಲ್ಲಿ ಆಗತ್ತೆ. ಸರಿ, ಈಗ ಈ ಒಂದು ವಿಡಿಯೋದಲ್ಲಿ ಪವರ್ ನಂಬರ್ ಒಂದು ಮತ್ತು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿದಾಗ ಪವರ್ ನಂಬರ್ ಯಾರ್ದೆಲ್ಲ ಒಂದು ಬಂದಿದೆ ಅಥವಾ ಎರಡು ಬಂದಿದೆ ಅದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. Power number one power number one ಇರುವವರ ಹತ್ತಿರ ಧೈರ್ಯ ಇರುತ್ತೆ, ಸಾಹಸ ಇರುತ್ತೆ, ಯಾವುದನ್ನಾದರೂ ಗುರಿ ಮುಟ್ಟುವ ಛಲ ಇರುತ್ತೆ. ಹಾಗೆಯೇ ಆ ಒಂದು ಧೈರ್ಯ ಸಾಹಸದಲ್ಲಿ ಅವರು ತಮ್ಮ ಆತ್ಮವಿಶ್ವಾಸದೊಂದಿಗೆ ಎಂಥದೇ ಪರಿಸ್ಥಿತಿ ಬರಲಿ ಆ ಧೈರ್ಯ ಆತ್ಮವಿಶ್ವಾಸದೊಂದಿಗೆ ಅವರು ಮುನ್ನಡೆಯುವ ಗುಣವನ್ನು ಹೊಂದಿರ್ತಾರೆ. ಆದರೆ ಪವರ್ ನಂಬರ್ ಒನ್ ಯಾರ ಹತ್ರ ಬಂದಿರುತ್ತೋ ಅವರಿಗೆ ತಮ್ಮ ಒಂದು ಶಕ್ತಿಯ ಬಗ್ಗೆ ಅರಿವಿರಲ್ಲ, ಧೈರ್ಯ ಕಳ್ಕೊಂಡು ಕೂತ್ಕೊಂಡಿರ್ತಾರೆ. ಏ ನನ್ನ ಹತ್ರ ಆಗೋದಿಲ್ಲ ಬಿಡು, ಇಷ್ಟೇ, ನನ್ನ ನನಗೇನು ಜೀವನದಲ್ಲಿ ಅಚೀವ್ ಮಾಡೋಕ್ಕಾಗಲ್ಲ, ಅಥವಾ ಅವರು ಯಾವ ಕಾರ್ಯಕ್ಕಾಗಿ ಒಂದು ಗುರಿಗಾಗಿ ಪ್ರಯತ್ನ ಪಡ್ತಿರ್ತಾರೋ ಬಿಟ್ಬಿಡ್ತಾರೆ, ಅರ್ಧದಲ್ಲೇ ಬಿಟ್ಟು ಇಲ್ಲ ನನ್ನ ಹತ್ರ ಏನೂ ಆಗ ಆಗಲ್ಲ. ಮತ್ತು ತಮ್ಮ ಮೇಲೆ ತಮಗೇನೆ ಡೌಟ್ ಬರ್ತಾ ಇರುತ್ತೆ ಅವ್ರಿಗೆ, ನನ್ನ ಹತ್ರ ಈ ಕೆಲಸ ಆಗತ್ತೋ ಇಲ್ಲೋ, ನಾನು ಮಾಡ್ತೀನೋ ಇಲ್ಲೋ, ಅಥವಾ ನಾನೇ ಕರೆಕ್ಟಾಗಿದ್ದೀನೋ ಇಲ್ಲೋ, ಪ್ರತಿಯೊಂದರಲ್ಲೂ ತಮ್ಮ ಬಗ್ಗೆನೇ ತಮಗೆ ಅವರಿಗೆ ಕೀಳರಿಮೆ ಪ್ರಾರಂಭವಾಗ್ಬಿಟ್ಟಿರುತ್ತೆ. ಈ ಪವರ್ ನಂಬರ್ ಒಂದು ಬಂದಿರೋರ ಹತ್ರ ಇದೆಲ್ಲ ಗುಣಗಳು ಒಳಗಡೆ ನಿಜವಾಗಿ ಇದ್ರೂ ಸಹ ಅವರು ಅದನ್ನು ಎಲ್ಲೋ ಒಂದು ಕಡೆ ಕಳ್ಕೊಂಡಿರ್ತಾರೆ. ಅದು ಯಾವುದೇ ಒಂದು ಕಾರಣಗಳಿಂದ ಆಗಿದ್ದಿರ್ಬೋದು ಅಥವಾ ಯಾವುದೇ ಒಂದು ಸಂದರ್ಭದಿಂದ ಇದ್ದಿರ್ಬೋದು. ಆದರೆ ಈಗ ಅದನ್ನು ಜಾಗೃತ ಮಾಡಿಕೊಳ್ಳುವಂತಹ ಸಮಯ ಬಂದಿದೆ. ಜಾಗೃತ ಮಾಡಿಕೊಳ್ಳೇಬೇಕು. ಒಳಗೆ ಇರ್ತಕ್ಕಂತಹ ಆತ್ಮವಿಶ್ವಾಸವನ್ನು ಬಡದೆಬ್ಬಿಸ್ಬೇಕು, ಧೈರ್ಯವನ್ನು ಬಡದೆಬ್ಬಿಸ್ಬೇಕು, ಮುನ್ನುಗ್ಗುವ ಛಲವನ್ನು ಬಡದೆಬ್ಬಿಸಲೇಬೇಕು.
ಯಾಕೆ ಒಂದು ಟೈಮಲ್ಲಿ ಇತ್ತಲ್ವಾ? ಇತ್ತು ಅಂತಂದರೆ ಈಗಲೂ ಇದೆ, ಆದರೆ ಅದನ್ನು ನಾವು ಸಾಯಿಸಿದ್ದೇವೆ ಅಷ್ಟೆ. ಆಗ ಅಂಥದ್ದನ್ನು ಸಾಯಿಸಿರೋದನ್ನು ಈಗ ಮತ್ತೆ ಜಾಗೃತಗೊಳಿಸ್ಕೊಳ್ಬೇಕು. ಒಳಗಡೆಗೆ ಆ ಒಂದು ಶಕ್ತಿಯನ್ನು ಪ್ರತಿನಿತ್ಯ ರಾತ್ರಿ ಮಲಗುವಾಗ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ಈ ರೀತಿ ಟ್ರೈನ್ ಮಾಡಿ, ನಾನು ಆತ್ಮವಿಶ್ವಾಸದಿಂದ ಇದ್ದೇನೆ, ನಾನು ಚೆನ್ನಾಗಿ ನನ್ನ ಹತ್ರ ಆತ್ಮವಿಶ್ವಾಸ ಇದೆ, ನಾನು ಧೈರ್ಯದಿಂದ ಇದ್ದಿದ್ದೆ ಧೈರ್ಯದಿಂದ ಇದ್ದೇನೆ. ಎಷ್ಟೋ ಸಾರಿ ನಾವು ಹೇಳೋದು ಕೇಳ್ತೀವಲ್ಲ, ನಾನು ಮೊದಲು ತುಂಬ ಚೆನ್ನಾಗಿದ್ದೆ, ಅಯ್ಯೋ ತುಂಬ ಧೈರ್ಯದಿಂದಿದ್ದೆ, ಈಗ ಯಾಕೆ ಇಷ್ಟು ಭಯ ಬರ್ತಾ ಇದೆಯೋ ಗೊತ್ತಿಲ್ಲ ಅಂತ. ಒಂದು ಹಂತದಲ್ಲಿ ಅವರು ಅದನ್ನು ಕಳ್ಕೊಂಡಿರ್ತಾರೆ. ಈಗ ಅದನ್ನು ತುಂಬ್ಕೋಬೇಕಾಗಿದೆ. ಏನನ್ನು ಕಳ್ಕೊಂಡಿದ್ದಾರೋ ಅದನ್ನು ಈಗ ಮತ್ತೆ ಜಾಗೃತ ಮಾಡ್ಕೋಬೇಕಾಗಿದೆ. ಅದಕ್ಕೆ ಒಂದು ಒಳ್ಳೆ ಸಮಯ ಅಂದರೆ ರಾತ್ರಿ ಮಲಗೋ ಸಮಯ. ಒಂದು ಸಬ್ ಕಾನ್ಷಿಯಸ್ ಮೈಂಡ್ಗೆ ನೀವು ಇದನ್ನು ಒಂಬತ್ತು ಬಾರಿ ರಿಪೀಟ್ ಮಾಡಿ. ಅದರಿಂದ ಏನಾಗುತ್ತೆ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಮೊದಲು ಇದ್ದದ್ದನ್ನು, ಮೊದಲು ಏನು ನೀವು ಆಗಿದ್ರು ಅದನ್ನೇ ಈಗ ಮತ್ತೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದನೇ ತಾವು ಜೀವನದಲ್ಲಿ ಭಾಳಷ್ಟನ್ನು ಕಳ್ಕೊಂಡಿರ್ತೀರ. ಸಮಯ ಇರ್ಬೋದು, ಹಣ ಇರ್ಬೋದು, ಶಕ್ತಿ ಇರ್ಬೋದು, ಸಂಬಂಧಗಳಿರ್ಬೋದು, ಇದನ್ನೆಲ್ಲ ಕಳ್ಕೊಂಡಿರ್ತೀರ ಈ ಗುಣಗಳಿಂದಾಗಿ, ಅಂದರೆ ಇದರ ಕೊರತೆಯಿಂದಾಗಿ. ಮೊದಲು ಇತ್ತು, ಆಮೇಲೆ ಕಳ್ಕೊಂಡ್ರಿ, ಆ ಗುಣಗಳ ಜೊತೆಗೆ ಹಲವಷ್ಟನ್ನು ಸಹಿತ ಕಳ್ಕೊಂಡಿರ್ತೀರ. ಅದಕ್ಕೋಸ್ಕರ ಈ ಒಂದು ನಂಬರ್ ಒನ್ ಇರುವಂಥವ್ರು, ಇಲ್ಲ ನಂಬರ್ ಒನ್ ನಂದು ಪವರ್ ನಂಬರ್ ಬಂದಿದೆ, ಆದರೆ ನನ್ನ ಹತ್ರ ಆತ್ಮವಿಶ್ವಾಸ ಇದೆ ಇರ್ಬೋದು, ಆದರೆ ಧೈರ್ಯ ಇದೆನಾ? ಒಳಗಡೆ ಸೂಕ್ಷ್ಮವಾಗಿ ಚೆಕ್ ಮಾಡಿ, ಆಂತರಿಕವಾಗಿ ಧೈರ್ಯ ಇದೆನಾ? ಅಂದರೆ ನನಗೆ ನನ್ನ ಬಗ್ಗೆ ಧೈರ್ಯ ಇದೆನಾ, ಅಥವಾ ಯಾವುದನ್ನಾದರೂ ವಿಚಾರವನ್ನು ಎದುರುಗಿಡುವಂತಹ ಧೈರ್ಯ ಇದೆನಾ, ಅಥವಾ ಜೀವನವನ್ನು ಎದುರಿಸೋ ಧೈರ್ಯ ಇದೆನಾ? ಪ್ರತಿಯೊಂದನ್ನು ಒಳಗಡೆ ಸೂಕ್ಷ್ಮವಾಗಿ ಚೆಕ್ ಮಾಡ್ಕೊಳ್ಳಿ. ಮೇಲ್ನೋಟದಲ್ಲಿ ಇರ್ಬೋದು ಅಥವಾ ಕಾಣ್ಬೋದು, ಅಥವಾ ಆದರೆ ಒಳಗಡೆಗೆ ಅದು ಹೇಗಿದೆ ಆಂತರಿಕವಾಗಿ ಚೆಕ್ ಮಾಡಿಕೊಂಡು ಆ ರೀತಿ ಮುಂದುವರಿಯುವಂತಹ ಪ್ರಯತ್ನವನ್ನು ಮಾಡಿ. ಆಗ ತಮಗೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗತ್ತೆ ಜೀವನದಲ್ಲಿ. ಇನ್ನು ಎರಡನೆಯ ನಂಬರ್ ಯಾರ್ದು ಪವರ್ ನಂಬರ್ ಬಂದಿದೆ magical square ಹಾಕಿ. ಒಂದು ವೇಳೆ ತಮಗೆ magical square ವಿಡಿಯೋವನ್ನು ತಾವು ನೋಡಿಲ್ಲ ಅಂತಂದರೆ ಐ ಬಟನ್ನಲ್ಲಿ ತಮಗೆ ಕೊಟ್ಟಿರುತ್ತೆ magical square ವಿಡಿಯೋ. ಹಾಗೆಯೇ ಕೊನೆಯಲ್ಲಿ ಪ್ಲೇ ಲಿಸ್ಟಲ್ಲಿ ಕೂಡ ವಿಡಿಯೋದ ಕೊನೆಯಲ್ಲಿ ಲಭ್ಯ ಇರುತ್ತೆ, ತಾವು ಕ್ಲಿಕ್ ಮಾಡಿ ಅದನ್ನು ವೀಕ್ಷಿಸ್ಬೋದು. ಇನ್ನು magical square ಹಾಕಿ ಯಾರ್ದು ಪವರ್ ನಂಬರ್ ಟೂ ಬಂದಿದೆ ಅವರಿಗೆ ಒಂದು ಜೀವನದಲ್ಲಿ ಮುಖ್ಯವಾಗಿ ಒಂದು ಇವರ ಹತ್ರ ವಿಶೇಷ ಕಲೆಗಳಿರುತ್ತೆ. ಹಾಡೋದಿರ್ಬೋದು, ರಂಗೋಲಿ ಹಾಕೋದಿರ್ಬೋದು, ಏನೋ ಈಜೋದಿರ್ಬೋದು, ಯಾವುದೋ ಒಂದು ಕಲೆ. ಆದರೆ ಇವರು ಈ ಕಲೆಯನ್ನು ಬಿಟ್ಬಿಟ್ಟಿರ್ತಾರೆ ಯಾವುದೋ ಕಾರಣಗಳಿಂದಾಗಿ ಅಂತ ಇಟ್ಕೊಳ್ಳೋಣ. ಅದು ಇಂಥದ್ದೇ ಅಂತಿಲ್ಲ, ಒಬ್ಬೊಬ್ಬರದ್ದು ಒಂದೊಂದು ಕಾರಣ ಇರ್ಬೋದು, ಆದರೆ ಬಿಟ್ಬಿಟ್ಟಿರ್ತಾರೆ. ಈ ರೀತಿ ಮಧ್ಯದಲ್ಲಿ ಬಿಟ್ಟಾಗ ಆ ಕಲೆಯನ್ನು ಮತ್ತೆ ಇವರು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಏನೋ ಹಿಂಜರಿತ ಇರುತ್ತೆ. ಆಗುತ್ತೋ ಇಲ್ಲೋ, ನನ್ನ ಹತ್ರ ಮಾಡ್ತೀನೋ ಇಲ್ಲೋ, ನನ್ನ ಹತ್ರ ಅಷ್ಟು ಶಕ್ತಿ ಇದೆನೋ ಇಲ್ಲೋ, ಹೋಗಲಿ ಬಿಡು, ಈ ರೀತಿ. ಅಂದರೆ ಈ ಕಲೆಯನ್ನು ಇವರು ಮುಂದುವರಿಸ್ಕೊಂಡು ಹೋಗಿರಲ್ಲ, ಆ ಕಲೆ ಒಳಗಡೆನೇ ಇರುತ್ತೆ, ಸುಪ್ತವಾಗಿ ಹಾಗೇ ಇರುತ್ತೆ. ಆದರೆ ಅದನ್ನು ಈಗ ಎಬ್ಸೋ ಒಂದು ಸಮಯ ಬಂದಿದೆ. ಯಾವುದೋ ರೀತಿಯಲ್ಲಿ ನಿಮ್ಮಷ್ಟಕ್ಕೆ ನೀವು ಅದನ್ನು ಡೆವಲಪ್ ಮಾಡ್ಕೊಳ್ಳಿ. ಆಮೇಲೆ ನಂತರ ಒಂದು ಹತ್ತು ಜನರ ಎದುರಿಗೆ ಅದನ್ನು ತೋರಿಸುವ ಪ್ರಯತ್ನವನ್ನು ಮಾಡಿ. ಆ ಕಲೆಯನ್ನು ಹಾಗೇ ಸಾಯೋದಕ್ಕೆ ಬಿಡಬೇಡಿ. ಅಷ್ಟೇ ಅಲ್ಲ, ಕೆಲವೊಂದು ಸಾರಿ ಇವರಿಗೆ ಮನಸ್ಸಿನ ಒಂದು ಶಕ್ತಿ ಇರುತ್ತೆ. ಅಂದರೆ ಮನಸ್ಸಿನಲ್ಲಿ ವಿಚಾರಗಳನ್ನು ಹಿಡಿದಿಡ್ತಕ್ಕಂತಹ ಶಕ್ತಿ, ಮತ್ತು ಮನಸ್ಸಿನಲ್ಲಿ ಅದ್ಭುತವಾಗಿ ಅನೇಕ ರೀತಿಯಾದಂತಹ ಕಲಾತ್ಮಕವಾಗಿರ್ಬೋದು, ಅಥವಾ ಅದನ್ನು ಒಂದು ಯಾವುದಾದ್ರೂ ಒಂದು ಆರ್ಟ್ ರೂಪದಲ್ಲಿ ಇರ್ಬೋದು, ಹೀಗೆ ವಿಚಾರ ಮಾಡುವ ಶಕ್ತಿ ಇರುತ್ತೆ. ಅಂದರೆ ಕಲಾತ್ಮಕವಾಗಿ ವಿಚಾರ ಮಾಡುವಂತಹ ಶಕ್ತಿ ಇವರಿಗಿರುತ್ತೆ. ಆದರೆ ಅವರು ನಂತರ ಇದನ್ನು ಬಿಟ್ಬಿಟ್ಟಿರ್ತಾರೆ. ನಾನು ಯಾಕೆ ಕಲಾತ್ಮಕವಾಗಿ ಯೋಚನೆ ಮಾಡೋದು, ಅದೆಲ್ಲ ಒಂದು ಕಾಲ ಇತ್ತು. ಕೆಲವ್ರು ಹೇಳ್ತಾರಲ್ಲ, ಅದೆಲ್ಲ ಒಂದು ಕಾಲ ಇತ್ತು, ಇವಾಗಿಲ್ಲ. ಇವಾಗ ಯಾಕಿಲ್ಲ? ಒಳಗಡೆ ಇದೆ, ಆದರೆ ಅದಕ್ಕೆ ಯಾರೋ ಸಪೋರ್ಟ್ ಮಾಡೋರು ಸಿಗದೇ ಇರ್ಬೋದು, ಅಥವಾ ಮೋಟಿವೇಟ್ ಮಾಡೋರು ಸಿಗದೇ ಇರ್ಬೋದು. ಹಾಗಂತ ಹೇಳಿ ಸಾಯೋದು ಯಾರಾಗಿರುತ್ತೆ, ಆ ಕಲೆನೇ ಆಗಿರುತ್ತೆ, ಅಥವಾ ಆ ರೀತಿಯ ಒಂದು ವಿಚಾರ ಮಾಡುವಂಥ ಶಕ್ತಿ ಆಗಿರುತ್ತೆ. ಇವರ ಹತ್ತಿರ ವಿಚಾರವನ್ನು ಮಾಡುವಂಥ ಒಂದು ಮೈಂಡ್ ಪವರ್ ಅಂತೀವಲ್ಲ, ಆ ಮೈಂಡ್ ಪವರ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಏ ಇವ್ರಿಗೆ will power ಸಖತ್ತಾಗಿದೆ ಅಂತ ಹೇಳ್ತೀವಲ್ಲ, ಆ ಥರ will power strong ಆಗಿರುತ್ತೆ. ಆದರೆ ಆ ವಿಲ್ ಪವರನ್ನು ಇವ್ರಿಗೆಲ್ಲೋ ಒಂದು ಕಡೆ ಕಳ್ಕೊಂಡಿರ್ತಾರೆ, ಏನೋ ಒಂದು ಘಟನೆಯಿಂದಾಗಿ, ಏನೋ ಒಂದು ವಿಚಾರದಿಂದಾಗಿ, ಅಥವಾ ಯಾರೋ ಒಂದು ಮಾತು ಹೇಳಿದ್ರು ಅಂತ ಹೇಳಿ ಅದನ್ನು ಬಿಟ್ಬಿಟ್ಟಿರ್ತಾರೆ. ಆದರೆ ಅಂತಹ ಒಂದು ವಿಲ್ ಪವರನ್ನು ಮತ್ತೆ ತಗೊಂಡು ಬರಬೇಕಾಗಿದೆ. ಇಲ್ಲ, ನನ್ನ ಮಾಡ್ತೀನಿ, ನನ್ನ ಹತ್ರ ಆಗತ್ತೆ, ನನ್ನ ಹತ್ರ ಅದು ಇತ್ತು. ಇವ್ರ ಹತ್ರ ಪ್ರೀತಿ ಮಾಡುವಂಥದ್ದು, ಕೇರ್ ಮಾಡುವಂಥದ್ದು, ಅಥವಾ ಸಾಮಾಜಿಕವಾಗಿ ಬೆರೆಯುವಂಥದ್ದು, ಇಂಥದ್ದೆಲ್ಲ ಕಲೆ ಇರುತ್ತೆ. ಆಮೇಲೆ ಆಮೇಲೆ ಇವರು ಕೇವಲ ಕೆಲವೊಂದಷ್ಟಕ್ಕೆ ಸೀಮಿತರಾಗ್ಬಿಡ್ತಾರೆ. ತಮ್ಮಲ್ಲಿ ಇರುವಂತಹ ಆ ಅಪಾರ ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಳಲ್ಲ.
ಮನಸ್ಸಿನ ಶಕ್ತಿ ತುಂಬ ಇರುತ್ತೆ. ಅದು ಸಬ್ಕಾನ್ಷಿಯಸ್ ಮೈಂಡ್ ಇರ್ಬೋದು ಅಥವಾ ಒಂದು ಮನಸ್ಸಿನಲ್ಲಿ ಹೀಗೆ ಅಂದ್ಕೊಂಡ್ರೆ ಅದನ್ನು ನಾನು ಮಾಡ್ತೀನಿ ಅನ್ನುವಂಥ ಶಕ್ತಿ ಮೊದಲು ಇದ್ದಿರುತ್ತೆ. ಆದರೆ ಈಗ ಅಂದ್ಕೊಳ್ಳೋದು ಇಲ್ಲ, ಮಾಡೋದು ಇಲ್ಲ. ಅಂದ್ಕೊಳ್ಳೋದು ಯಾಕೆ? ನನ್ಗೆ ಆ ಥರ ವಾತಾವರಣ ಇಲ್ಲ. ಭಾಳ ಜನ ಹೇಳ್ತಾರೆ, ನನ್ಗೆ ಆ ಥರ ವಾತಾವರಣ ಇಲ್ವಲ್ಲ, ನನ್ಗೆ ಆ ಥರ ಯಾರೂ ಏನೂ ನನಗೆ ಸಹಾಯ ಮಾಡೋರಿಲ್ಲ. ಎಲ್ಲರಿಗೂ ಸಹಾಯ ಮಾಡಿನೇ ಅದು ಬೆಳಿಬೇಕಂತಿಲ್ಲ. ಆದರೆ ಮೊಟ್ಟ ಮೊದಲು ಈ ರೀತಿ ಯೋಚನೆ ಬರ್ತಿರ್ಲಿಲ್ಲ. ಆದರೆ ಇವರ ಹತ್ರ ಸಕಾರಾತ್ಮಕವಾಗಿ ಯೋಚನೆ ಮಾಡೋ ಶಕ್ತಿ ಇರತ್ತೆ. ಸಕಾರಾತ್ಮಕವಾಗಿ ಇನ್ನೊಬ್ಬರ ದುಃಖವನ್ನು ಕಡಿಮೆ ಮಾಡಿ, ಇನ್ನೊಬ್ಬರ ನೋವನ್ನು ಕಡಿಮೆ ಮಾಡಿ ಅವರಲ್ಲಿ ಪ್ರೀತಿಯನ್ನು ತುಂಬೋ ಅದ್ಭುತವಾದ ಶಕ್ತಿ. ಇವರು ಒಂದು ಒಳ್ಳೆ ಮನಃಶಾಸ್ತ್ರಜ್ಞರು, ಮಾನಸಿಕ ಚಿಕಿತ್ಸಕರು. ಆದರೆ ಇವ್ರಿಗೇನಾಗ್ತಾ ಇರುತ್ತೆ, ಹೋಗ್ತಾ ಹೋಗ್ತಾ ತಾವೇ ಒಂದು ಮಾನಸಿಕ ರೋಗಿ ಆಗ್ಬಿಡ್ತಾರೆ. ಅದೆಲ್ಲ ಮನಸ್ಸಿನ ಶಕ್ತಿಯನ್ನು ಕಳ್ಕೊಂಡು ತನ್ನಲ್ಲಿ ಇದೆ ಅನ್ನೋ ಅರಿವೇ ಇರಲ್ಲ. ಅದಕ್ಕೆ ಈಗ ಅದನ್ನು ಪುನರ್ಸ್ಥಾಪನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ, ಅಂದರೆ ಬೆಡ್ ಮೇಲೆ ಮಲಗಿರ್ತೇವೆ ಅಂತ ಅಂದ್ಕೊಳ್ಳೋಣ, ಆಗ ಒಂಬತ್ತು ಬಾರಿ ರಿಪೀಟ್ ಮಾಡಿ, ನನಗೆ ಅತ್ಯುತ್ತಮವಾದ ಅಥವಾ ಅತ್ಯದ್ಭುತವಾದ ಮನಃಶಕ್ತಿ ಇದೆ, ನನ್ನ ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿದೆ, ಅಥವಾ ನನ್ನ ಒಂದು ಮನಸ್ಸಿನ ಕಲಾತ್ಮಕ ಶಕ್ತಿ ತುಂಬ ಚೆನ್ನಾಗಿದೆ, ಅಥವಾ ನಾನು ತುಂಬ ಒಳ್ಳೆಯ ಕಲಾಕಾರನಾಗಿದ್ದೇನೆ, ನಾನು ಈ ಜಗತ್ತಿನಲ್ಲಿ ನನ್ನ ಕಲೆಯನ್ನು ಅದ್ಭುತವಾಗಿ ಜನರ ಮುಂದೆ ತಂದಿದ್ದೇನೆ. ಈ ರೀತಿ ಒಳಗಡೆ ಆ ಮನಸ್ಸನ್ನು ಏನು ಒಂದು ಸಬ್ಕಾನ್ಷಿಯಸ್ ಮೈಂಡ್ ಇದೆ ಅದನ್ನು ಜಾಗೃತ ಮಾಡಿ ಅದಕ್ಕೆ ಈ ರೀತಿ ಪ್ಯಾಟರ್ನ್ ಚೇಂಜ್ ಮಾಡಬೇಕು. ಮೊದಲು ಆ ಪ್ಯಾಟರ್ನ್ ಇತ್ತು, ಯಾವುದೋ ಕಾರಣದಿಂದಾಗಿ ಬಿಟ್ಬಿಟ್ಟಿದ್ದೀವಿ. ಆದರೆ ಈಗ ಮತ್ತೆ ನೆನಪಿಸ್ಕೊಳ್ಳೋ ಸಮಯ ಬಂದಿದೆ. ನೆನಪಿಸ್ಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನು ಮತ್ತೆ ತರುವಂಥ ಸಮಯ ಬಂದಿದೆ. ಅದಕ್ಕೆ ಇದು ಪವರ್ ನಂಬರ್ನ ಪವರ್. ಅದಕ್ಕೋಸ್ಕರ ಈ ರೀತಿ ತಾವು ಮಾಡ್ತಾ ಬನ್ನಿ, ತಮಗೆ ಮುಂದೆ ಹೋಗುವಂಥ ಶಕ್ತಿ ಮತ್ತು ಮುಂದೆಯ ಒಂದು ಹಾದಿ ಈ ರೀತಿ ಯೋಚನೆ ಮಾಡ್ತಾ ಹೋದಾಗ ಮುಂದಿನ ಹಾದಿ ತೆರ್ಕೊಳ್ತಾ ಹೋಗುತ್ತೆ. ತಾವು ಮುಂದೆ ಒಂದು ಯಾವುದಾದ್ರೂ ರೀತಿಯಲ್ಲಿ ಒಂದು ಜೀವನದಲ್ಲಿ, ಅಂದರೆ ದೊಡ್ಡ ಸಾಧನೆನೇ ಅಂತಲ್ಲ, ಚಿಕ್ಕ ಪುಟ್ಟ ಸಾಧನೆಗಳನ್ನು ಮಾಡಿ, ಓ ನಾನು ಮತ್ತೆ ನಾನು ಕಮ್ಬ್ಯಾಕ್ ಆಗಿದ್ದೀನಿ ಅನ್ನೋದನ್ನು ನಮ್ಮ ಜೀವನದಲ್ಲೇ ನಾವೇ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದು ಮತ್ತು ಎರಡನೇ ನಂಬರ್ನ ಒಂದು ಪವರ್ ಮ್ಯಾಜಿಕ್ ನಂಬರಲ್ಲಿ ನಾವು ಮ್ಯಾಜಿಕ್ ಸ್ಕ್ವೇರಲ್ಲಿ ನಾವು ನೋಡಿದಾಗ, ಇನ್ನು ಉಳಿದಂತಹ ನಂಬರ್ಗಳ ಬಗ್ಗೆ ನಾವು ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.